Hello friends, welcome back to my YouTube channel. So ಇವತ್ತು ನಾನು ನಿಮಗೆ ಮೊಸರು ಅವಲಕ್ಕಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲು ನಿಮ್ಗೆ ಎಷ್ಟು ಬೇಕು ಅಷ್ಟು ಅವಲಕ್ಕಿನ ತಗೋಬೇಕು. ಸ್ವಲ್ಪ ನೀರು ಹಾಕಿ ಅದನ್ನೆಲ್ಲ ವಾಶ್ ಮಾಡಬೇಕು ಸ್ವಲ್ಪ. ಸೊ ನಾವು ವಾಶ್ ಮಾಡಿ ಸ್ವಲ್ಪ ಹಾಗೆ ಇಡಬೇಕು, ಒಂದು ಟೂ ತ್ರೀ ಮಿನಿಟ್ಸ್ ಹಾಗೆ ಇಡಬೇಕು. ಅಂದರೆ ಇವಾಗ ಬೇಸಿಗೆ ಕಾಲ ಬಂತಲ್ಲ, ಸೊ ಇದು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಹಸಿಮೆಣಸಿಕಾಯಿ, ಕೊತ್ತಂಬರಿಯನ್ನು ಕಟ್ ಮಾಡಿ ಹಾಕೋಬೇಕು. ಸೊ ಇವಾಗ ಹೇಗೆ ಮಾಡೋದಂದರೆ, ಸ್ವಲ್ಪ ಎಣ್ಣೆ ಮತ್ತು ಜೀರಿಗೆ, ಸಾಸಿವೆ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ಸ್ವಲ್ಪ ಮೆಣಸಿನ್ಕಾಯಿ ಇವನ್ನೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪನ್ನು ಹಾಕಿ ಒಂದು ಫೈವ್ ಮಿನಿಟ್ಸ್ ಫ್ರೈ ಮಾಡಬೇಕು. ಇವಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಇದೆಲ್ಲ ಫ್ರೈ ಆದಮೇಲೆ ಆಮೇಲೆ ಇದನ್ನು ತೆಗೆದು ಸ್ವಲ್ಪ ಇಡಬೇಕು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅವಲಕ್ಕಿ ಹಾಕಬೇಕು. ಆಗಲೇ ವಾಶ್ ಮಾಡಿ ಇಟ್ಟಿದ್ವಲ್ಲ, ಅದು ಅವಲಕ್ಕಿ ಹಾಕಬೇಕು.
ಅವಲಕ್ಕಿ ಹಾಕಿ ಎಲ್ಲ ಅದನ್ನ ಕಲಿಸ್ಕೋಬೇಕು ಸ್ವಲ್ಪ. ಸ್ವಲ್ಪ ಕಲಸಿದ ಮೇಲೆ ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ ಅದಕ್ಕೆ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ವಲ್ಪ ಕಲಿಸ್ಬೇಕು. ಎಲ್ಲ ಮಿಕ್ಸ್ ಮಾಡಬೇಕು ಅದನ್ನು. ಈ ಥರ ಮಿಕ್ಸ್ ಮಾಡಬೇಕು. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಹಾಕಿ ಈ ಥರ ಕಲಿಸ್ಬೇಕು. ಇವಾಗ ಸ್ವಲ್ಪ ಮೊಸರು ತೊಗೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೊಸರು ತೊಗೊಂಡು ಅದರಲ್ಲಿ ಸ್ವಲ್ಪ ನೀರು ಹಾಕಿ ಈ ಥರ ಮಜ್ಜಿಗೆ ಥರ ಸ್ವಲ್ಪ ಕಡಿಬೇಕು ಅವನ್ನ. ಆಮೇಲೆ ಇದಕ್ಕೆ ಅವಲಕ್ಕಿಗೆ ಮಿಕ್ಸ್ ಮಾಡಬೇಕು ಅದನ್ನು. ಈ ಥರ ಮಿಕ್ಸ್ ಮಾಡಿ ಒಂದು ಹಾಫ್ ಆ್ಯನ್ ಅವರ್ ಫ್ರಿಜ್ಜಲ್ಲಿ ಇಡಬೇಕು. ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು ಸ್ವಲ್ಪ. ನಿಮಗೆ ಬೇಕಂದರೆ ದ್ರಾಕ್ಷಿ ಮತ್ತು ದಾಳಿಂಬೆಯನ್ನು ಹಾಕ್ಬೋ ಹಾಕಬೇಕು. ಬೇಕಂದರೆ ಗೋಡಂಬಿನೂ ಹಾಕ್ಕೋಬೋದು. ಗೋಡಂಬಿ ಸ್ವಲ್ಪ ಫ್ರೈ ಮಾಡಿ ಹಾಕ್ಕೋಬೇಕು ತುಪ್ಪದಲ್ಲಿ. ಬೇಡ ಅಂದರೆ ಇದಷ್ಟೇ ಹಾಕ್ಕೋಬೋದು, ದಾಳಿಂಬೆ ಮತ್ತು ಒಣದ್ರಾಕ್ಷಿ. ಇದು ಟೇಸ್ಟ್ ಚಲೋ ಬರುತ್ತೆ. ಇದು ಒಗ್ಗರಣೆ ಹಾಕಬೇಕಾದ್ರೆ ಸ್ವಲ್ಪ ಇಂಗು ಹಾಕಿದರೆ ತುಂಬ ಟೇಸ್ಟ್ ಬರುತ್ತೆ.
ನೋಡಿ, ಈ ಥರ ರೆಡಿ ಆಯಿತು. ಸೊ ನೀವು ಸ್ವಲ್ಪ ಕೂಲಾಗಬೇಕಂದ್ರೆ ಒಂದು ಹಾಫ್ ಆ್ಯನ್ ಅವರ್ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು, ಇಲ್ಲಾಂದರೆ ಹಾಗೆ ತಿನ್ಬೋದು. ಇದ್ರ ಮೇಲೆ ಸ್ವಲ್ಪ ಪುಟಾಣಿ ಚಟ್ನಿನ ಹಾಕ್ಕೋತಾ ಇದ್ದೀನಿ ಈಗ. ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.